ಹಾಯ್ ಫ್ರೆಂಡ್ಸ್, ಇದು ಗುರುವಾರದ ಮಿನಿ vlog. ಗುರುವಾರ ಬಂದು ಎಲ್ಲರೂ ಜಯನಗರ ಫೋ ಫಿಫ್ತ್ ಬ್ಲಾಕಲ್ಲಿರೋ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗೋಣ ಅಂತ ಹೊರಟಿದ್ವಿ. ನಾನು ಇದನ್ನೆಲ್ಲ ಯೂಟ್ಯೂಬಲ್ಲೆಲ್ಲ ನೋಡ್ತಿದ್ದೆ, ಅದಕ್ಕೆ ಹೋಗೋಣ ಅಂತ ಹೇಳ್ತಿದ್ದೆ. ಪ್ರಸನ್ನ ನಾನು ಬಂದರೆ ಅಲ್ಲಿ ಇದು ಗಾಡಿಯೆಲ್ಲ ನಿಲ್ಸೋಕ್ಕಾಗಲ್ಲ, ನೀವು ಹೋಗಿ ಬನ್ನಿ ಅಂತ ಅಂದಿದ್ರು. ಅದಕ್ಕೆ ನಾನು, ನಮ್ಮತ್ತೆ, ಸುಷ್ಮಾ, ಆಮೇಲೆ ಹುಡುಗ್ರನ್ನೆಲ್ಲ ಕರ್ಕೊಂಡು ಹೋಗಿದ್ವಿ. ಬಸ್ಸಲ್ಲೇ ಹೋಗಿ ಬಂದ್ವಿ. ತುಂಬಾ ಏನು ನಮಗೇನು ದೂರ ಅಂತ ಅನಿಸಿಲ್ಲ, ತುಂಬಾ ಚೆನ್ನಾಗಿತ್ತು. ತುಂಬ ದಿನ ಆದಮೇಲೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿದ್ದು. ಇಲ್ಲಿ ಒನ್ ಅವರ ನಾವಿರೋ ತಾವು ಒನ್ ಅವರ ದೇವಸ್ಥಾನ ಇದೆ, ಅಲ್ಲೂ ಕೂಡ ಚೆನ್ನಾಗಿದೆ. ಅಲ್ಲಿ ಇಷ್ಟೊಂದು ಸ್ಪೇಷಿಯಸ್ ಆಗಿ ಏನಿಲ್ಲ. ಅಲ್ಲಿ ದರ್ಶನ ಮುಗಿಸಿ ತಿರ್ಗಾ ಒಳಗಡೆ ಬಂದ್ವಿ. ಹಿಂದೆಗಡೆ ಧ್ಯಾನ ಮಾಡೋ ರೂಮಲ್ಲಿ ಅಲ್ಲಿ ಸ್ವಲ್ಪ ಅಕ್ಷತೆ ಇಸ್ಕೊಂಡು ಹಾಗೆ ಅರ್ಚನೆ ಕೂಡ ಮಾಡಿಸಿದ್ವಿ. ನನಗೂ ಗೊತ್ತಿರಲಿಲ್ಲ ಅರ್ಚನೆ ಟಿಕೆಟ್ ಎಲ್ಲ ತೊಗೋಬೇಕು ಅಂತ. ನಮ್ಮ ಸುಷ್ಮನೇ ಒಂದು ತೊಗೊಬಂದು ಕೊಟ್ಟಳು. ಆಮೇಲೆ ಅರ್ಚನೆ ಕೂಡ ಮಾಡಿಸ್ಕೊಂಡು ದೇವ್ರು ನೋಡಿ ಒಂಥರ ಖುಷಿ ಆಯಿತು. ಈ ವಿಗ್ರಹನ ನಾನು ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ಗಳಲ್ಲೆಲ್ಲ ನೋಡ್ತಿದ್ದೆ. ಅಲ್ಲಿಂದ ಎಲ್ಲ ಪ್ರಸಾದ ಎಲ್ಲ ತೊಗೊಂಡು ಅಲ್ಲೂ ಕೂಡ ಅರ್ಚನೆ ಮಾಡಿಸಾದ್ಮೇಲೆ ಪ್ರಸಾದ ಕೊಟ್ಟರು. ಹೊರಗಡೆ ಬಂದ್ವಿ. ಅದೇ ಟೈಮ್ಗೆ ನಮಗೆ ಊಟದ ಟೈಮ್ಗೆ ಊಟ ಕೂಡ ಕೊಡ್ತಿದ್ರು. ಅಲ್ಲೇ ದೇವ್ರ ಪ್ರಸಾದನ ತಿನ್ಕೊಂಡು ಮನೆಗೆ ಬಂದ್ವಿ. ಬಸ್ಸಲ್ಲಿ ಬರ್ತಾ ಗುರು ಕೂಡ ಮಲ್ಕೊಬಿಟ್ಟಿದ್ದ. ಅದೊಂದು ಕ್ಲಿಪ್ಪಿಂಗ್ ಇರಲಿ ಅಂತ ತೊಗೊಂಡೆ. Thank you.